ಆ ಇನ್ನೊಂದು ನನಗೆ ಪರ್ಸನಲ್ ಆಗಿ ಖುಷಿ ಪಡೋ ವಿಷಯ ಏನಪ್ಪಾ ಅಂದ್ರೆ, ನನ್ನ ಫ್ರೆಂಡ್ ಕೂಡ ಇದ್ರಲ್ಲಿ ಆಕ್ಟ್ ಮಾಡಿದಾನೆ, ಪರ್ಫಾರ್ಮ್ ಮಾಡಿದಾನೆ. ಏನ್ ಪಾತ್ರ ಮಾಡಿದಾನೆ ಮತ್ತೆ ಅವನ್ ಅವನ ಹೆಸರೇನು ಅಂತ ಮಾತಾಡ್ಸೋಣ ಅವನ್ನ. ಆ ನಮಸ್ಕಾರ, ಏನ್ ನಿನ್ನ ಹೆಸರು?
ನಮಸ್ಕಾರ, ಧನರಾಜ್ ಅಂತ.
ಓಕೆ, ಹಾ ಇವನ್ ಜೊತೆ ಫಾರ್ಮಲ್ ಆಗೆಲ್ಲ ಮಾತಾಡಕ್ಕಾಗಲ್ಲ, ಅದಕ್ಕೆ ನಾರ್ಮಲ್ ಆಗಿ ಮಾತಾಡಿಸ್ತೀನಿ.
ಹ್ಮ್.
ಸೊ ಇವನ ಹೆಸರು ಧನರಾಜ್ ಅಂತ. ಆ, ಏನ್ ಪಾತ್ರ ಮಾಡಿರೋದು?
ಜಯದ್ರಥ.
ಜಯದ್ರಥನ?
ಹ್ಮ್
ಸೈಂದ.
ಜಯದ್ರಥ ಇನ್ನೊಂದು ಹೆಸರಿದೆ ಸೈಂಧವ ಅಂತ.
ಓಕೆ, ಜಯದ್ರಥ ಸೈಂಧವ ಎರಡು ಒಂದೇ.
ಎರಡು ಒಂದೇ.
ಓಕೆ, ಇನ್ನೊಂದೇನೋ ಕರೆದ್ರಲ್ಲ, ಇದು ಏನೋ ಅಲ್ಲಿ ಹಾರ್ಡ್ ಬರ್ಬೇಕಾದ್ರೆ ಇನ್ನೊಂದೇನೋ ಕರೆದ್ರು, ದುರ್ಯೋಧನ ಇನ್ನೊಂದ್ ತರ ಏನೋ ಕರೆದ್ರು. ಶಿ ಏನು
ಭಾವ ಆಗ್ಬೇಕು.
ಅಲ್ಲ, ಬಟ್ ದುರ್ಯೋಧನ ಏನೋ ಬೇರೆ ಕರೆದ್ರು ನಿನ್ನ.
ಸಿಂಧೂರಾಜ.
ಸಿಂಧುರಾಜ, ಸಿಂಧುರಾಜ. ಸೊ ಸಿಂಧುರಾಜ ಅಂತಾನು ಕರೀತಾರ.
ಹೌದು ಹೌದು ಹೌದು
ಸಿಂಧುರಾಜ, ಜಯದ್ರಥ, ಸೈಂಧವ ಮೂರು ಒಂದೇ.
ಹೌದು ಹೌದು
ಓಕೆ, ಸೊ ಒಂದ್ ಹಾಡು ಮತ್ತೆ ಒಂದ್ ಮಾತಿತ್ತಲ್ಲ, ದರ್ಬಾರ್ ಸೀನ್ ಅಲ್ಲಿ ಇದ್ರು, ಫುಲ್ ಒನ್ ಅವರ್ ದರ್ಬಾರ್ ಸೀನ್ ಆಯ್ತು.
ಹೌದು. ಇವಾಗ
ಇನ್ನ ಇದ್ಯಾ ಮಾಡೋದು?
ಹಾ ಹೌದು. ನೆಕ್ಸ್ಟ್ ಅಭಿಮನ್ಯು ವಧೆ ಇದೆ. ಅಭಿಮನ್ಯು ಚಕ್ರವ್ಯೂಹದೊಳಗೆ ಹೋಗಿ ಸಾಯೋ ಟೈಮಲ್ಲಿ ಅದಕ್ಕೆ ಮೇನ್ ಕಾರಣ ಆಗಿರೋನೇ ಜಯದ್ರಥ.
ಹಾ ಹಾ ಓಕೆ, ನೀನ್ ಹೋಗಿ ಇವಾಗ ಅಭಿಮನ್ಯುನ ಸಾಯಿಸೋದು.
ಹೌದು
ಆ ಚಕ್ರವ್ಯೂಹದೊಳಗೆ ಅಭಿಮನ್ಯು ನುಗ್ಗಿರ್ತಾನೆ, ವಾಪಸ್ ಬರ ಬರೋ ಟೈಮಲ್ಲಿ ನೀನು.
ಹೌದು. ನಾನು ಪಾಂಡವರನ್ನು ತಡೆದ್ಬಿಟ್ಟು ಅಭಿಮನ್ಯು ವಧೆ ಮಾಡ್ತೀನಿ.
ಓಕೆ ಓಕೆ ಓಕೆ, ಬೇರೆ ಏನಾದ್ರು ಹೇಳೋದಿದ್ಯಾ ಸೈಂಧವ ಬಗ್ಗೆ, ಕ್ಯಾರೆಕ್ಟರ್ ಬಗ್ಗೆ?
ಸೈಂಧವ ಕ್ಯಾರೆಕ್ಟರ್ ಬಗ್ಗೆ ಇನ್ನೇನ್ ಹೇಳೋದಿಲ್ಲ, ನೀವೇ ನೋಡಿದ್ರಿ ಯಾವ ತರ ಪರ್ಫಾರ್ಮ್ ಮಾಡಿದೀನಿ ಅಂತ ಅಂದ್ಬಿಟ್ಟು.
ಹಾ
ಮತ್ತೆ ನಾ ಇದು ನನ್ನ ಫಸ್ಟ್ನೇ ನಾಟಕ.
ಹಾ ಹಾ ಇದೊಂದು ಕೇಳೋದ್ ಮರ್ತೆ, ಮೊದಲನೇ ನಾಟಕನ ಇದು ಮಾಡ್ತಿರೋದು?
ಹೌದು ಖಂಡಿತ.
ಹಿಂದೆ ಯಾವ್ದು ಯಾವ್ದು ನಾಟಕ ಮಾಡಿಲ್ಲ.
ಅದಕ್ಕೆ ಇಲ್ಲ, ಯಾವ್ದು ಯಾವ್ದು ಮಾಡಿರ್ಲಿಲ್ಲ.
ನನಗ್ ನೆನ್ಪಿರಂಗೆ ಆ, ಒಂದ್ ಹದಿನೈದು ವರ್ಷದ ಹಿಂದೆ ರಾಮಾಯಣದಲ್ಲಿ ಆ ಕೋತಿಗಳ ಪಾತ್ರ ಮಾಡದ್ ಮಾಡಿದ್ ನೆನ್ಪು, ಕರೆಕ್ಟ್ ತಾನೆ?
ಹೌದು, ಅದು ಸುಮ್ನೆ ಹೋಗಿದ್ರು ಕೂರ್ಸಿದ್ರು, ಅದು ಪಾತ್ರ ಏನು ಅಂದ್ರೆ
ಹಾ, ಇವನು ಮಾಡಿದ್ದ. ರಾಮಾಯಣದಲ್ಲಿ ಒಂದ್ ಹತ್ತು ಕೋತಿಗಳಂತ ಬರುತ್ತೆ. ಆ, ಅಂದ್ರೆ ಹನುಮಂತನ ಹಿಂದೆ ಆ ಸೈನ್ಯ, ವಾನ್ ಯಾವ ಸೈನ್ಯ?
ವಾನರ ಸೈನ್ಯ, ವಾನರ ವಾನರ ಸೈನ್ಯ, ವಾಲಿ ವಾಲಿ ಸೈನ್ಯ.
ವಾನರ ಸೈನ್ಯ ಅಂತ ಬರುತ್ತೆ. ಅದ್ರಲ್ಲಿ ಇವನು ಕೂಡ ಮಾಡಿದ್ದ, ನಾನು ಮಾಡಿದ್ದೆ, ಅದೇ ತರ ಒಂದ್ ಏಳೆಂಟು ಜನ ಮಾಡಿದ್ವಿ. ಆ, ಅದ್ರಲ್ಲಿ ಒಂದ್ ಹಾಡಿತ್ತು, ನಂಗ್ ನೆನ್ಪಿರಂಗೆ ಒಂದ್ ಹಾಡಿತ್ತು, ಜಸ್ಟ್ ಎರಡೆರಡ್ ಲೈನ್ ಒಂದ್ ಹಾಡಿತ್ತು, ಇವಾಗ ನೆನ್ಪಾಯ್ತು ಆಕ್ಚುಲಿ. ಅದೊಂದು ಹಳೆ ನೆನ್ಪು ನಮ್ದು, ಅದು ಹದಿನೈದು ವರ್ಷದ ಹಿಂದೆ. ಓಕೆ, ಸೊ ಅಷ್ಟೇ, ಇನ್ನೇನಾರು ಹೇಳೋದಿದ್ಯಾ?
ಇನ್ನೇನಿಲ್ಲ, ಫಸ್ಟ್ನೇ ಪ್ರಯತ್ನ ಮಾಡಿದೀನಿ, ಮುಂದೂ ಈ ಕಲೆನ ಉಳ್ ಉಳಿಸ್ಕೊಂಡು ಹೋಯ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ.
ಹಾ ಓಕೆ, ಇನ್ನ ಹೀಗೆ ಇದೇ ರೀತಿ ಇನ್ನ ದೊಡ್ಡ ದೊಡ್ಡ ಪಾತ್ರ ಮಾಡ್ಲಿ. ನಾನು ಈಗಾಗ್ಲೇ ಯಾರನ್ನ ಮಾತಾಡಿಸ್ದೆ ಅವರೆಲ್ಲ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಇವನ್ಗೂ ಕೂಡ ಆ ಎಕ್ಸ್ಪೀರಿಯನ್ಸ್ ಸಿಗ್ಲಿ ಅಂತ ಕೇಳ್ಕತ್ತಾ ಹಂಗೆ ಇಷ್ಟೊತ್ತು ಮಾತಾಡಿದ್ಕೆ thanks ಅಂತ ಹೇಳ್ತಾ. Okay, thank you.
Thank you.
ಓಕೆ, ಇವಾಗ ನನ್ ಜೊತೆ ಇದ್ದಾರೆ ಈ ಕುರುಕ್ಷೇತ್ರದ ಮೇನ್ ಪಾತ್ರಧಾರಿ ಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ. ಸೊ ಈ ಪಾತ್ರನ ಯಾರು ಮಾಡಿರೋದು ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಎಸ್ ಎಂ ನಾಗರಾಜು ಅಂತ, ಶ್ರವಣೇರಿಯವರು.
ಓಕೆ
ನಾನೊಬ್ಬ ನಿವೃತ್ತ ಶಿಕ್ಷಕ.
ಓಕೆ, ಇವ್ರು ಮಾಡ್ತಿರೋದು ಒಂದನೇ ಕೃಷ್ಣ ಅಂತ ಪಾರ್ಟ್.
ಹೌದು.
ಸೊ ಇದರಲ್ಲಿ ಈ ಕುರುಕ್ಷೇತ್ರದಲ್ಲಿ ಇವರು ಎರಡ್ ತರ ಡಿವೈಡ್ ಮಾಡ್ಕೊಂಡಿದ್ದಾರೆ. ಸೇಮ್ ಕೃಷ್ಣನ್ ಪಾರ್ಟ್ನೇನೆ ಫಸ್ಟ್ ಅರ್ಧ ಇವ್ರು ಮಾಡ್ತಾರೆ ಒಂದನೇ ಕೃಷ್ಣ ಅಂತ, ನೆಕ್ಸ್ಟ್ ಅರ್ಧನ ಎರಡನೇ ಕೃಷ್ಣ ಅಂತ ಇನ್ನೊಬ್ರು ಮಾಡ್ತಾರೆ. ನಾನು ಅವ್ರನ್ನು ಕೂಡ ಮಾತಾಡ್ಸಿದೀನಿ. ಸೊ ಒಂದನೇ ಕೃಷ್ಣ ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ?
ದ್ವಾರಕಿಯಿಂದ ಪಾಂಡವರ ಶಿಬಿರ ಅಂತ ಬರ್ತದೆ, ಅಂದ್ರೆ ಭೀಮನ ಕೈಕಟ್ಟು ಸೀನು ಅಂತ ಕರೀತಾರೆ.
ಹಾ ಹಾ
ಅಲ್ಲಿ ತನಕ ಒಂದನೇ ಕೃಷ್ಣ ಬರ್ತದೆ.
ಓಕೆ, ಅದಾದ್ಮೇಲೆ ಅವ್ರು ಕಂಟಿನ್ಯೂ ಮಾಡ್ತಾರೆ.
ಅದಾದ್ಮೇಲೆ ಭಗವದ್ಗೀತೆಯಿಂದ ಆ ದುರ್ಯೋಧನ ವಧೆಯಾಗಿ ಧರ್ಮರಾಯನಿಗೆ ಪಟ್ಟಾಭಿಷೇಕದವರೆಗೆ ಎರಡನೇ ಕೃಷ್ಣ ಪಾತ್ರ ನಿರ್ವಹಿಸ್ತಾರೆ.
ಹಾ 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 ಓಕೆ, ಸೊ ಸರ್, ಓಕೆ, ನಿಮ್ ಬಗ್ಗೆ ಹೇಳಿ ಸರ್. ನಿಮ್ಗೆ ಈ ಹಿಂದೆ ಯಾವ್ದಾದ್ರು ನಾಟಕಗಳಲ್ಲಿ ಅಭಿನಯಿಸಿದೀರಾ ಅಥವಾ ಇದೇ ಫಸ್ಟ್ ನಾಟಕನ?
ನಾನು ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ ಶ್ರೀರಾಮನ್ ಪಾತ್ರ ಮಾಡಿದ್ದೆ ರಾಮಾಯಣದಲ್ಲಿ.
ಹಾ
ಆಮೇಲೆ ಲಾಸ್ಟ್ ಇಯರ್ ನವೆಂಬರ್ ಅಲ್ಲಿ ಸತ್ ರಾಜ ಸತ್ಯವ್ರತ ಅನ್ನೋ ಒಂದು ನಾಟಕದಲ್ಲಿ ದೇವೇಂದ್ರನ್ ಪಾತ್ರ ಮತ್ತೆ ಸೂರ್ಯಸೇನನ್ ಪಾತ್ರ ಮಾಡಿದ್ದೆ.
ಹಾ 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 ಹಾ
ಇವಾಗ ಕೃಷ್ಣನ್ ಪಾತ್ರನ ಮಾಡ್ತಾ ಇದ್ದೀನಿ ಮೂರನೇ ಬಾರಿ,
ಓಕೆ, ಇದು ನಿಮ್ದು ಮೂರನೇ ನಾಟಕ ಹಾಗಾದ್ರೆ.
ಮೂರನೇ ನಾಟಕ.
ಓಕೆ ಓಕೆ, ಸೊ ಇವ್ರೇನ್ ಹೇಳಿದ್ರು ರಾಮಾಯಣ ಅಂತ ಹದಿನೈದು ವರ್ಷದ ಹಿಂದೆ ಮಾಡಿತ್ತಿದ್ದು. ಸೊ ನಾನು ಅದೇ ನಾಟಕನೇ ಹೇಳಿದ್ದು. ಸೈಂಧವ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ನಲ್ಲ, ಹಿಂದೆ ಒಂದು ರಾಮಾಯಣ ಅಂತ ಒಂದು ನಾಟಕ ಮಾಡಿದ್ವಿ. ಅದ್ರಲ್ಲಿ ಆ ಒಂದು ಪಾತ್ರಗಳು ಬರುತ್ತೆ, ಅಂದ್ರೆ ಹನುಮಂತನ ಜೊತೆಗೆ ಒಂದು ಸೈನ್ಯ ಬರುತ್ತೆ. ಅವಾಗ ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗರು, ಆ ಸೈನ್ಯದಲ್ಲಿ ನಾನು ಮತ್ತೆ ಆ ಸೈಂಧವ ಪಾರ್ಟ್ ಮಾಡಿದ್ನಲ್ಲ ಅವನು. ಸೊ ಇವರೆಲ್ಲರೂ ಕೂಡ ಸುಮ್ನೆ ಹಂಗೆ ಎರಡ್ ಲೈನ್ ಒಂದ್ ಹಾಡಿತ್ತು, ಅದನ್ನೆಲ್ಲ ಹೇಳಿ ಮಾಡಿದ್ವಿ. ಸೊ ಅದ್ ನೆನ್ಪಾಯ್ತು ಅಷ್ಟೇ. ಇವ್ರು ಕೂಡ ಅದ್ರಲ್ಲಿ ರಾಮ ಮಾಡಿದ್ರು. ಮತ್ತೆ ಇವಾಗ ದುರ್ಯೋಧನ ಮಾಡಿದ್ರಲ್ಲ ಅವರು ಅವಾಗ ಆಂಜನೇಯ ಹನುಮಂತ ಪಾರ್ಟ್ ಮಾಡಿದ್ರು ಅಲ್ವಾ?
ಕರೆಕ್ಟ್, ನಿಜ ನಿಜ. ಅರ್ಜ ಅರ್ಜುನನ್ ಮಾಡಿರೋರು ರಾವಣನ್ ಮಾಡಿದ್ರು, ಆ ದುರ್ಯೋಧನ ಮಾಡಿರೋರು ಆಂಜನೇಯನ್ ಮಾಡಿದ್ರು, ನಾನು ರಾಮನ್ ಮಾಡಿದ್ದೆ.
ಕರೆಕ್ಟ್ ಅಲ್ವಾ? ಹಾ, ಅರ್ಜುನ ಮಾಡಿರೋರು ರಾವಣ ಮಾಡಿದ್ರು ಅವಾಗ. ಹಾ, ರಾಮನ್ ಮಾಡಿದ್ರು. ಹಾ
ಆ ಬೇರೆ ಬೇರೆ ಪಾತ್ರದವರು ಈಗ ಭೀಮನ್ ಮಾಡಿರೋರು ಭರತನ್ ಮಾಡಿದ್ರು ಅವಾಗ.
ಹಾ ಹಾ
ಆಮೇಲೆ ಅಭಿಮನ್ಯನ್ ಮಾಡ್ತಾ ಇರೋರು ಲಕ್ಷ್ಮಣನ್ ಮಾಡಿದ್ರು ನಮ್ ನಾವು ಮಾಡಿದಾಗ.
ಓಕೆ, ಹಾ
ಈ ತರ ಸುಮಾರು ಜನ ಇಲ್ಲಿ ಸಫಲ ಆಗಿದ್ದೀವಿ ನಾವು.
ಹಾ ಸೊ ಇವ್ರದೆಲ್ಲ ಅವಾಗವಾಗ ನಾಟಕ ಮಾಡ್ತಿರ್ತಾರೆ.
ಹಾ,
ಸೊ ಎಲ್ರು ಕೂಡ ಬೇರೆ ಬೇರೆ ಪಾತ್ರವನ್ನ ಮಾಡಕ್ಕೆ ಟ್ರೈ ಮಾಡ್ತಾರೆ. ಸೊ ಸರ್, ಇನ್ನೇನಾದ್ರು ಇದೆಯಾ ಹೇಳಕ್ಕೆ? ಆ, ನಿಮ್ ಎಕ್ಸ್ಪೀರಿಯನ್ಸ್ ಏನಾದ್ರು ಚೆನ್ನಾಗಿ?
ಇನ್ನೇನಿಲ್ಲ ಇನ್ನೇನಿಲ್ಲ. ಪಾತ್ರ ನಮ್ಗೆ ಚೆನ್ನಾಗಿ ಬರ್ಬೇಕು ಅನ್ನೋದೇ ನಮ್ಮ ಅಭಿಲಾಷೆ.
ಹಾ
ಜನ ನಮ್ಮನ್ನ ಇಷ್ಟಪಡ್ಬೇಕು ಪಾತ್ರದಲ್ಲಿ, ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ.
ಹಾ ಅದೊಂದು ಹಾ ಇವ್ರು ಎಕ್ಸ್ಪೆಕ್ಟ್ ಮಾಡೋದು ಅದೊಂದೇ. ಇವ್ರು ಏನಿದ್ದಾರೆ ಕಲಾವಿದ್ರು, ಆ, ನೀವು ಕೇಳಿರ್ಬೋದು ಕಲಾ ಸೇವೆ ಅಂತ ಅಂತಾರೆ.
ಅದೊಂದೇ. ಹ್ಮ್
ಆಕ್ಚುಲಿ ಇದು ನಿಜವಾದ ಕಲಾ ಸೇವೆ. ಇವರು ಎಕ್ಸ್ಪೆಕ್ಟ್ ಮಾಡೋದು ಈ ನಾಟಕ ಮಾಡಿ ಜಸ್ಟ್ ಒಂದೇ ಒಂದು ಏನಂದ್ರೆ ಇವ್ರು ಮಾಡಿರೋ ಅಭಿನಯನ ನೋಡಿ ಜನ ಇಷ್ಟಪಡ್ಬೇಕು, ಒಂದು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು.
ಹ್ಮ್ ಜನ ಇಷ್ಟಪಡ್ಬೇಕು, ಮೆಚ್ಚುಗೆ
ಮತ್ತೇನಾದ್ರೂ ಒಂದು ಮಿಸ್ಟೇಕ್ ಗಳಿದ್ರೆ ಅದನ್ನ ಸರಿಪಡಿಸ್ಕೊಂಡು ಮುಂದಿನ ನಾಟಕದಲ್ಲಿ ತಪ್ಪಾಗ್ದೇನೆ ನೋಡ್ಕೋಬೇಕು.
ಸರಿಪಡಿಸ್ಕೊಂಡು ಮುಂದೆ ಅದನ್ನ ತಪ್ಪಾಗ್ದಂಗೆ ನೋಡ್ಕೊಳ್ಳುವಂಥದ್ದೇ ನಮ್ಮ ಕೆಲಸ.
ಹಾ, ಇದೇ ತರ ಇಂಪ್ರೂವ್ ಆಗ್ತಿರ್ತಾರೆ. ಮತ್ತೆ ಬೇರೆ ಬೇರೆ ಪಾತ್ರಗಳನ್ನ ಮಾಡಕ್ಕೆ ಟ್ರೈ ಮಾಡ್ತಿರ್ತಾರೆ. ಸೊ ಇವ್ರಿಗಿದೊಂದು ಆಸಕ್ತಿ, ಆಸಕ್ತಿಯಿಂದ ಮಾಡ್ತಿರೋದು ಅಲ್ವಾ ಸರ್?
ಹ್ಮ್ ಆಸಕ್ತಿಯಿಂದ ಮಾಡ್ತೀವಿ.
ಹ್ಮ್
ಆ, ದೈವ ಇಚ್ಛೆ ಇದ್ರೆ ಮುಂದಿನ ಸರಿಗೂ ಒಂದು ನಾಟಕ ಮಾಡ್ಬೇಕು ಅಂತ ಒಂದು ಪ್ರಯತ್ನದಲ್ಲಿದ್ದೀವಿ.
ಹಾ,
ಅದನ್ನ ಆಮೇಲೆ ತಿಳಿಸ್ತೀವಿ, ಏನು ಅಂತ ಹೇಳಕ್ಕಾಗಲ್ಲ ಈಗ.
ಮುಂದಿನ ಸಲ ಇದೇ ಪಾತ್ರ ಮಾಡ್ಬೇಕು ಅಂತ ಆಸೆನಾ, ಬೇರೆ ಬೇರೆ ಪಾತ್ರ?
ಅಲ್ಲ, ಅದು ಹೇಳಕ್ಕಾಗಲ್ಲ. ಅದು ನಮ್ಮ ಟೀಮ್ ವರ್ಕ್ ಇದೆ.
ಹಾ
ಆ ಟೀಮಲ್ಲಿ ಯಾರವ್ರಿಗೆ ಯಾವ್ಯಾವ ಜವಾಬ್ದಾರಿ ನಿರ್ವಹಿಸಕ್ಕೆ ಎಲ್ಲರೂ ಸಹಮತ ತೋರಿಸ್ತಾರೋ ಎಲ್ಲರ ಒಪಿನಿಯನ್ ತಗೊಂಡು ನಾವು ಮುಂದುವರಿತೀವಿ.
ಹ್ಮ್ ಹ್ಮ್ ಹ್ಮ್
ನಾನೇ ಇದೇ ಪಾತ್ರ ಮಾಡಬೇಕು ಅದೇ ಪಾತ್ರ ಮಾಡಬೇಕು ಅನ್ನೋದಿಲ್ಲ.
ಹಾ ಹಾ
ಯಾರಿಗೆ ಆ ಆ ಪಾತ್ರ ಮಾಡೋ ಕೇಪಬಿಲಿಟಿ ಅಂದ್ರೆ ಏನಂತೀರ ನೀವು, ಆ, ಆ ಒಂದು ಸಾಮರ್ಥ್ಯ ಇರ್ತದೋ ಅವರು ಆ ಪಾತ್ರ ಮಾಡಿದ್ರೆ ಆ ನಾಟಕಕ್ಕೆ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತದೆ, ಜನಗಳಿಂದ ಮೆಚ್ಚುಗೆ ಬರ್ತದೆ, ಆ, ನಾಟಕ ಯಶಸ್ವಿ ಆಯ್ತದೆ ಅನ್ನೋದೇ ನಮ್ಮ ಒಂದು ಅಭಿಲಾಷೆ.
ಹಾ ಸಾಮರ್ಥ್ಯ ಅವ್ರಿಗೆ. ಹ್ಮ್ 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 ಹ್ಮ್
ಅಲ್ಲ, ಅಭಿಲಾಷೆ ಅನ್ನೋದಕ್ಕಿಂತ ನಮ್ಮ ಒಂದು ಉದ್ದೇಶ ಉದ್ದೇಶ.
ಓಕೆ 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 ನೆಕ್ಸ್ಟ್ ನಿಮ್ದಿದೆ ಅಲ್ಲ?
ನೆಕ್ಸ್ಟ್ ಇದೆ, ಬಟ್ ಇನ್ನೂ ಟೈಮ್ ಇದೆ.
ಹಾಂ, ಓಕೆ. ಸೊ ನಮ್ಮ ನಮಗೋಸ್ಕರ ಮಾತಾಡೋದಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir. Thank you
ನೀವು ಅಷ್ಟೇ ನಮ್ಮನ್ನ ಇಷ್ಟೊಂದೆಲ್ಲ ಗೌರವದಿಂದ ಇಷ್ಟೊತ್ತು ಮಾತಾಡಿಸಿದ್ದಕ್ಕೆ ನಿಮಗೂ ಧನ್ಯವಾದಗಳು.
thank you thank you
Okay, thank you.
sir. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಚಂದ್ರೇಗೌಡ ಅಂತ.
ಏನ್ ಪಾತ್ರ ಮಾಡ್ತಿದ್ದೀರಾ?
ನಾವು ಇವಾಗ ಧರ್ಮರಾಯ. ಈಗ ಮುಂಚೆ ಇಲ್ಲ, ಮೊದಲನೇದು ಧೃತರಾಷ್ಟ್ರ ಧೃತರಾಷ್ಟ್ರ ಮಾಡಿದ್ದು.
ಓಕೆ, ಒಂದೇ ಪಾತ್ರನಾ ಈ ನಾಟಕದಲ್ಲಿ ನೀವು ಮಾಡ್ತಿರೋದು? ಯಾವುದು? ಧೃತರಾಷ್ಟ್ರ ಮಾಡಿದ್ರಾ? ಮುಗೀತಾ ಧೃತರಾಷ್ಟ್ರದ್ದು?
ಹ್ಞೂ, ಮುಗೀತು.
ಓಕೆ, ಧೃತರಾಷ್ಟ್ರದ್ ಮುಗ್ದಿದೆ. ಇವಾಗ ಧರ್ಮರಾಯ ಮಾಡಕ್ ಹೋಗ್ತಿದಾರೆ.
ಧರ್ಮರಾಯ ಮಾಡ್ತಾ ಇದ್ದೀವಿ, ಎರಡು ಪಾತ್ರ ಮಾಡ್ತಾ ಇದ್ದೀವಿ.
ಸೊ ಎರಡು ಪಾತ್ರ ಮಾಡ್ತಿದ್ದೀರಾ ಈ ನಾಟಕದಲ್ಲಿ.
ಹ್ಞೂ,
ಈ ಹಿಂದೆ ಯಾವ್ದಾದ್ರು ನಾಟಕದಲ್ಲಿ ಮಾಡಿದೀರಾ ಅಥವಾ ಇದೇ ಮೊದಲನೇ ನಾಟಕನಾ ನಿಮ್ದು?
ಯಾನು ಇದೇ ಫಸ್ಟ್ ಟೈಮ್ ಸರ್, ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್ ನೀವು ನಾಟಕ ಮಾಡ್ತಿರೋದು? ಓಕೆ, ಈ ಫಸ್ಟ್ ಟೈಮೇ ನೀವು ಎರಡು ಪಾತ್ರ ಮಾಡ್ತಿದ್ದೀರಾ ಹಾಗಾದ್ರೆ.
ಹ್ಞೂ.
Okay okay sir, thank you.
Abhimanyu ಸಮಾಧಾನ. ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಕೈಲಾಗದ ರಣಹಾಡಿಯಂತೆ ಕೈ ಕಟ್ಟಿ ಕುಳಿತುಕೊಂಡ ನೀವು ಮತ್ತು ನಿನ್ನ ಸೋದರರು ಯಾವ ರೀತಿಯಿಂದ ತಾನೇ ಕ್ಷತ್ರಿಯ ವೀರನೆಸುವಿರಿ, ವೀರ ಪುರುಷರೆನಿಸುವಿರಿ? ಸುಡಬೇಕು, ಸುಡಬೇಕು ನಿಮ್ಮ ಹೇಳು ಜನ್ಮವನ್ನ. ಅತ್ಯಾಚಾರ, ಘೋರ ಅತ್ಯಾಚಾರ, ಈಶ್ವರ.
ಧರ್ಮರಾಯಗೆ ಶುಭ ಮಂಗಳ. ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ. ರಾಯ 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 ಈ ಧರ್ಮರಾಯ,
ರಾಯ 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 ಈ ಧರ್ಮರಾಯ,
ರಾಯ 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 ಈ ಧರ್ಮರಾಯ,
ರಾಯ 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 ಈ ಧರ್ಮರಾಯ.
ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ.
ಮಂಗಳ ಧರ್ಮರಾಯಗೆ ಮಂಗಳ.
ರಾಯ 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 ಈ ಧರ್ಮರಾಯ.